ಲಕ್ಷ್ಮೀನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವದಲ್ಲಿ ಭಾಗಿಯಾದ ಪುಟ್ಟು ಅಂಜನಪ್ಪ. ಪುಟ್ಟುಗೆ ಅದ್ದೂರಿಯಾಗಿ ಸ್ವಾಗತ ಕೋರಿದ ಅಭಿಮಾನಿಗಳು. ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ಗಡಿಗವಾರಹಳ್ಳಿ ಗ್ರಾಮದ ಸಮೀಪವಿರುವ ತಿರುಮಲಪುರ ಐತಿಹಾಸಿಕ ಲಕ್ಷ್ಮೀನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಪುಟ್ಟು ಅಂಜನಪ್ಪರವರು ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದರು. ನಂತರ ಮಾತನಾಡಿದ ಅವರು, ರಾಜ್ಯದಲ್ಲಿ ಈಗಾಗಲೇ ಮಳೆ ಇಲ್ಲದೆ ಬರಗಾಲ ಬಂದಿದ್ದು, ಈ ವರ್ಷ ಉತ್ತಮ ಮಳೆ ಬೆಳೆಯಾಗಿ ಎಲ್ಲ ರೈತರು ಮತ್ತು ಭಕ್ತಾದಿಗಳ ಕಾರ್ಯಗಳನ್ನು ನಿವಾರಣೆ ಮಾಡಲಿ ಎಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಲ್ಲಿ ಬೇಡಿಕೊಂಡಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಧವರೆಡ್ಡಿ, ಅಮರನಾಥ್ ರೆಡ್ಡಿ, ವೆಂಕಟರೋಣಪ್ಪ, ಶ್ರೀನಾಥ ಮುದ್ದರೆಡ್ಡಿ, ಗೋವಿಂದಪ್ಪ, ಬೈಯಣ್ಣ, ಆದಿರೆಡ್ಡಿ ಅಭಿಮಾನಿಗಳು, ಮಳಮಾಚನಹಳ್ಳಿ ಮುನಿರಾಜು ಸೇರಿದಂತೆ ಮತ್ತಿತರರು ಇದ್ದರು.
ರಾಮ ರಾಮ ಉಯ್ಯಾలలో మన రామ.
ಸ್ವಾಮಿಯ ದರ್ಶನ ಪಡೆಯುವಂಥದ್ದು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ಏನು ಕದ್ರಿ ಹುಣ್ಣಿಮೆಗೆ ವಿಶೇಷವಾಗಿ ಇಲ್ಲಿ ಜಾತ್ರಾ ಮಹೋತ್ಸವ, ಬ್ರಹ್ಮರಥೋತ್ಸವ ನಡೆಯುವಂಥದ್ದು, ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಭಕ್ತರು ಸೇರೋಂಥದ್ದು. ಬಹಳ ವಿಶೇಷವಾಗಿ ರಥೋತ್ಸವ ಬೆಳಗ್ಗೆ ಮತ್ತೆ ರಾತ್ರಿ ಸಹ ತೇರ್ನ ಎಳೆಯುವಂಥದ್ದು, ಅದನ್ನ ಕಣ್ ತುಂಬಿಕೊಳ್ಳುವಂಥದ್ದು ಆ ಬಹಳ ವಿಶೇಷ. ಮತ್ತೆ ನಮ್ಗೆಲ್ಲರಿಗೂ ಸಹ ನೋಡೋಂಥವ್ರಿಗೆ ಒಂದು ದೇವಿ ದೇವರ ನಮಗೆ ಒಂದು ದರ್ಶನವಾಗ್ತದೆ ಅನ್ನೋ ಒಂದು ಒಂದು ಮೈ ರೋಮಾಂಚನವಾದಂಥ ಸಂದರ್ಭದಲ್ಲಿ ಒಂದು ದೈವಿ ಕಳೆ ಇಲ್ಲಿ ಮೂಡ್ತದೆ. ಈ ಒಂದು ಕ್ಷೇತ್ರ ತಿರುಮಲಾಪುರ ಬಹಳಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರನ್ನ ಆಕರ್ಷಣೆ ಮಾಡೋಂಥದ್ದು. ಮತ್ತೆ ಇಲ್ಲಿರೋಂಥ ರೈತಾಪಿ ವರ್ಗಕ್ಕೆಲ್ಲರಿಗೂ ಸಹ ಈ ದೇವರ ಮೇಲೆ ಒಂದು ವಿಶೇಷವಾದಂಥ ಭಕ್ತಿ, ಪ್ರೀತಿ, ಒಂದು ನಂಬಿಕೆ. ನಮ್ಮೆಲ್ಲ ಕೆಲಸ ಕಾರ್ಯಗಳು, ನಮ್ಮ ಕಷ್ಟಗಳು ದೂರ ಆಗ್ತದೆ. ನಾವು ವರ್ಷದ ಪ್ರಾರಂಭನ ಇಲ್ಲಿ ಪೂಜೆ ಮಾಡೋದ್ರ ಮೂಲಕ ಮಾಡೋಂಥದ್ದು, ಕೃಷಿ ಚಟುವಟಿಕೆಗಳನ್ನ ಪ್ರಾರಂಭ ಮಾಡೋಂಥದ್ದು ಎಲ್ಲನೂ ಸಹ ಒಂದು ನಂಬಿಕೆಯ ರೂಪದಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮ ಇಲ್ಲಿ ನಡೀತಾ ಇರೋಂಥದ್ದು ಬಹಳ ಹಿಂದಿನ ಕಾಲದಿಂದಲೂ ಸಹ ಆಗ್ತಾ ಇರೋಂಥದ್ದು. ಕಲ್ಲು ಬಂಡೆಗಳ ಮೇಲೆ ರಥ ಸಾಗಂಥದ್ದು ಮಧ್ಯರಾತ್ರಿಲಿ ಅಂದ್ರೆ ಆ, ಬಹಳ ವೈಶಿಷ್ಟ್ಯವಾದಂಥ ಒಂದು ರಥೋತ್ಸವ. ನಾವೆಲ್ಲರೂ ಸಹ ನೋಡೋದಕ್ಕೂ ಸಹ ಸಿಗೋದಿಲ್ಲ. ಆ ರೀತಿಯಾದಂಥ ವಾತಾವರಣ ಇಲ್ಲಿ ಆ ದೇವರ ಕೃಪೆಯಿಂದ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಸಾಗಿ ಬರ್ತಾ ಇದೆ. ಮುಂದಿನ ದಿನಗಳಲ್ಲೂ ಸಹ ಇದು ಇದೇ ರೀತಿ ಮುಂದುವರಿಲಿ. ಭಗವಂತ ಎಲ್ಲರ ಸಮಸ್ಯೆಗಳ ಕಷ್ಟಗಳನ್ನ ದೂರ ಮಾಡಲಿ. ಈ ವರ್ಷ ಮಳೆ ಬೆಳೆ ಚೆನ್ನಾಗ್ ಆಗ್ಲಿ ಅಂತೇಳಿ ನಾನು ಸಹ ದೇವರಲ್ಲಿ ಕೇಳ್ಕೊಳ್ತೀನಿ.